ಗೋವಿಂದಯ್ಯ, ಏನಯ್ಯ, ಏನು ಸಮಾಚಾರ?
ಅಯ್ಯೋ ಏನಪ್ಪ, ಏನು ಹೇಳನೆ, ನಮ್ಮ ಮನೆ ಬರ್ವೆ ಸರಿ ಬುದಿ, ಏನು ಮಾಡವ ಹೇಳಿ.
ಯಾಕಯ್ಯ, ಯಾಕೆ ಏನಾಯ್ತು?
ಇನ್ನೇನಂತ ಹೇಳನೆ ಬುದಿ, ಏನಂತ ಹೇಳನೆ? ಹೊಟ್ಟೆಲಿ ಮಕ್ಳು ಹುಟ್ರುವೆ ಒಳ್ಳೆ ಮಕ್ಳು ಹುಟ್ಬೇಕು, ಇಲ್ಲಾಂದ್ರೆ ಮಕ್ಕಳು ಹುಟ್ನೇ ಬೇಡ್ದು.
ಏನಾಯ್ತು, ಯಾಕೆ ಇಷ್ಟೊಂದು ಬೇಜಾರಾಗಿದ್ದಿ?
ಅಯ್ಯೋ ಸುಮ್ಕಿರಿ ಪಟೇಲ್ರೆ, ನಮ್ಮಂಥವ್ರೆಲ್ಲ ಇರ್ನೇ ಬೇಡ್ದು ಕಣ.
ಇರಯ್ಯ, ಆಯಿತು, ಕಷ್ಟ ಸುಖ ಮನ್ಸುಗೆ ಬರ್ತಾನೆ ಮರ್ಕ್ ಬಂದದಯ್ಯ, ಸುಮ್ಮನಿರಯ್ಯ. ಏನಾಯ್ತು ಅಂತ ಏನಮ್ಮ, ಏನು ಸಮಾಚಾರ, ಚೆನ್ನಾಗಿದೆಯಾ?
ಅಯ್ಯೋ ಏನು ಚಂದ ಬುದಿ, ಸುಮ್ಕಿರವ, ನಾನು ಹೇಳ್ತೀನಿ ಸುಮ್ಕಿರು.
ಮಾತಾಡ್ಲಿ ಸುಮ್ಕಿರಯ್ಯ, ಹೇಳಿ ಏನಮ್ಮ, ಏನು ಸಮಾಚಾರ? ಚೆನ್ನಾಗಿ ನೋಡ್ಕೊಂಡಿದ್ದಾನ ನಿನ್ನ ಗಂಡ?
ಅಯ್ಯೋ ಏನು ಚಂದ ಸುಮ್ಕಿರಿ ಬುದಿ. ಮುಂಡೆ ಮಗ ವಾರ ಆಯ್ತು ಕಣ್ ಬುದಿ, ವಾರ ಆಯ್ತು. ವಾರದಿಂದ ಅದು ಎಲ್ಲೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ. ನಾನು ಬರ್ತಾನೆ, ಇವತ್ತು ಬರ್ತಾನೆ, ನಾಳೆಗೆ ಬರ್ತಾನೆ ಅನ್ಕೊಂಡ್ ಕಾದಿ ಕಾದಿ ಸಾಕಾಯ್ತು. ಬಾಡಿಗೆ ಕೇಳಕ್ಕೆ ಅಮ್ಮ ಬಂದ್ಬಿಟ್ಟು ಏನು ಬಾಯಿಗೆ ಬಂದಂಗೆ ಉಗಿದ್ರು. ಪಟೇಲಪ್ಪರ್ದೇ ಅದೇ ಅವ್ರ ಪಟೇಲಪ್ಪರ ಮನೆನೇ ಇದ್ದಿದ್ದು. ಅಂದ್ರೆ ಕೆಲ್ಸಕ್ಕೆ ಬರ್ದೋದ್ಮೇಲೆ ಬಾಡಿಗೆ ಕಟ್ಟಮ್ಮ, ನಿನ್ ಗಂಡನೇ ವಾರದಿಂದ ನನ್ನ ಕೆಲ್ಸಕ್ಕೂ ಬಂದಿಲ್ವಲ್ಲಮ್ಮ ಅನ್ಕೊಂಡು ಬಂದರು. ಅದಕ್ಕೆ ಇಲ್ಲ ಅಂತ ದುಡ್ಡು ಕಾಸು ಇಲ್ಲ ಅಂದಕ್ಕೆ ಖಾಲಿ ಮಾಡ್ಕೊಂಡು ಹೋಗಮ್ಮ, ಮತ್ತೆ ದುಡ್ಡು ಕಾಸು ಕಟ್ಟಕ್ಕಿಲ್ಲ ಬಾಡಿಗೆ ಕಟ್ಟಕ್ಕಿಲ್ಲ ಅಂದಮೇಲೆ ನಾವೇನಮ್ಮ ಮಾಡವ, ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಅಂದ್ರು ಕಣ್ಬುದ್ದಿ. ಅದಕ್ಕೆ ಹೆಂಗೆ ಮಾಡೋದು ಅಂತ ಏನು ದಿಕ್ಕೆ ತೋತ್ನಿಲ್ಲ. ಬಂದೆ, ನಮ್ಮ ಅಪ್ಪ ಹೋಗ್ಬಿಟ್ಟು ಬರೋದ ನಡಿ ಪಟೇಲಪ್ಪನ ಮನೆ ಅಂದ್ಬಿಟ್ಟು ಕರ್ಕ ಬತ್ತು ಕಣ್ ಪಟೇಲಪ್ಪ.
ಅಲ್ಲ ಕಣಯ್ಯ, ಇದೇನಯ್ಯ? ಅಲ್ಲ, ಇವಳು ತಪ್ಪು ಮಾಡಿರೋದಕ್ಕೆ ತಾನೇ ನಾವು ಊರಿಂದ ಹೊರ್ಗೆ ಹಾಕಿದ್ದು. ಇವು ಹೊರ ಹೋದ್ಮೇಲೆ ಅಚ್ಚುಕಟ್ಟಾಗಿ ಬಾಲ್ಟ ಮಾಡ್ಕೊಂಡು ಇರ್ದಾನೆ ಬಿಟ್ಟು ಅವನೆಲ್ಲೋ ಹೊಂಟೋದ ಅಂದ್ಬಿಟ್ಟು ಇವಳು ಮಗಿನ ಕಟ್ಕೊ ಬಂದವಳಲ್ಲ, ಈಗ ಹೆಂಗೆ ಮಾಡಬೇಕು?
ಅದೇ ಕಣ್ ಬುದಿ, ಅದೇ ಅದಕ್ಕೆ ಏನು ಮಾಡೋದು ಬುದಿ, ಬಂದವಳೆ ಮಗಿನ ಕಟ್ಕೊಂಡು ಬಂದವಳೆ. ಈಗ ಒಬ್ಳೆ ಒಂಟಿ ಹೆಣ್ಣು ಅಲ್ಲಿ ಜೀವನ ಮಾಡಕ್ಕೆ ಹೆಂಗೆ ಮಾಡೋಳು ಗೊತ್ತಿಲ್ಲ ಊರಲ್ಲಿ. ಬಂದೋಳನ್ನ ನಾವು ಹಂಗೆ ಇರ್ಸ್ಕೊಂಡ್ರೆ ತಪ್ಪಾಯ್ತದೆ. ಇನ್ನು ಪಟೇಲಪ್ಪನ ಗಮನಕ್ಕೆ ತರ್ಲಿಲ್ಲ ಅಂದರೆ ನಮ್ಮದೇ ತಪ್ಪಾಯ್ತದೆ ಅನ್ಕೊಂಡು ಅದಕ್ಕೆ ಹೇಳ್ಬಿಟ್ಟು ಹೋಗಮ್ಮ ಅನ್ಕ ಬಂದೆ ಕಣ್ಣು ಪಟೇಲಪ್ಪ. ಅದೇ ಹೆಂಗೆ ಮಾಡಬೇಕು, ನೀವೇ ಏನಾರು ಒಂದು ದಾರಿ ತೋರ್ಬೇಕು ನಮಗೆ.
ಅಲ್ಲ ಕಣಮ್ಮ, ಅವನ ಮನೆಗೆ ಹೋಗಿದ್ದ ನೀನು ಜವ್ರನ ಮನೆಗೆ?
ಇಲ್ಲ ಹೋಗ್ಲಿಲ್ಲ ಕಣ್ ಪಟೇಲಪ್ಪ. ನಾನು ಬಂದ ತಕ್ಷಣ ನಮ್ಮ ಅವನು ನಮ್ಮ ಅಪ್ಪನವೇ ಮೊದಲು ಪಟೇಲಪ್ಪ ಅಂತ ಓಟ್ ಬರೋದ ನಡಿ ಅನ್ಕೊಂಡು ನಮ್ಮ ಅಪ್ಪ ಕರ್ಕ ಬತ್ತಲ್ಲ.
ಓ, ಹೆಂಗಮ್ಮ ಮಾಡಿ? ಈಗ ಊರಿಂದ ಹೊರ್ಗೆ ಹಾಕ್ಬಿಟ್ಟಿವಿ, ನ್ಯಾಯ ಪಂಚಾಯತಿ ಮಾಡಿ ಊರಿಗೆ ಹೊರ್ಗೆ ಹಾಕ್ಬಿಟ್ಟಿವಿ. ಇವತ್ತು ನಿನ್ನ ಒಳಗೆ ಸೇರ್ಸ್ಕೊಳಕ್ಕತ್ತದ? ಹೆಂಗೆ ಮಾಡೋದು?
ಅನ್ಬೇಡಿ ಕಣ್ಬುದಿ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನಿಮಗೆ ಗೊತ್ತು ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಎಷ್ಟು ಕಷ್ಟ ಅಂತ. ಏನೋ ನಮ್ಮೂರಲ್ಲಿ ಇಟ್ಕೊಂಡ್ರೆ ಹೆಂಗೋ ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಲಿ. ಅವ್ರ ಅತ್ತೆನವ್ರ ಮಾವನವೇ ಕರೆದ್ಬಿಟ್ಟು ಹೆಂಗಾರು ಮಾಡಿ ಅವ್ರ ಮನೆಗೆ ಸೇರಿಸ್ಬಿಡಿ ಅತ್ತಾಗೆ.
ಯಾರ ಮನೆಗಪ್ಪ?
ಅವ್ರ ಮನೆಗೆ ಕಣ್ಬುದಿ.
ಒಪ್ಪಬೇಕಲ್ಲ, ಒಪ್ಪರ ಕರ್ಕೊಂಡೋಗಿ ಇರ್ಸ್ಕೊಂಡು ಇವಳಿಗೆ ತಂದಾಕ್ತೀವಿ ಅಂತ ಒಪ್ಪರಪ್ಪ.
ಹೆಂಗೆ ಹೇಳೋದು ಅದನ್ನ?
ಯಾಕಂದ್ ಬುದ್ಧಿ, ಈಗ ಇನ್ಯಾರು ನೋಡ್ಕೊಂಡಾರು? ನಿಮ್ ಕಂಡಂಗೆ ಇನ್ಯಾರು ನೋಡ್ಕೊಂಡಾರು ಹೇಳಿ ಮತ್ತೆ.
ಮಕ್ಕಳು ಭಾಳ ಹುಷಾರಾಗಿರ್ಬೇಕು ನಮ್ಮ ಜೀವನದಲ್ಲಿ. ನೋಡಿ ಯಾವ ಯಾವ ಥರ ಆಯಿತು. ಮೊದಲೊಂದು ಮದುವೆ ಅದೇ, ಅವನು ಕುಟಚ್ಕಟ್ಟಾಗಿ ಬಾಳ್ನಿಲ್ಲ. ಈಗ ಇನ್ನೊಬ್ಬನ ಕಟ್ಕೊಂಡು ಹೋದೆ, ಅವನಿಂದ ಅಲ್ಲಿ ನೆಮ್ಮದಿ ಸಿಕ್ತಾ ನಿನಗೆ? ನೆಮ್ಮದಿ ಸಿಕ್ತಮ್ಮ? ಅವಳು ಯಾವ ಮಟ್ಟಿಗೆ ನಿನ್ನ ಪರಿಸ್ಥಿತಿ ಹಂಗಾಯಿತು ಅಂತ. ಕೈಲಿ ಬೇರೆ ಒಂದು ಮಗ ನೋಡದ. ನಾನು ಇದೇ ನ್ಯಾಯ ಗೀಯ ನಂಗೆ ಮಾಡೋದು ಬೇಡ. ನೋಡದ, ನಾನು ತಿರ್ಗಾಡ್ಕೊಂಡು ಅವ್ರ ಮತ್ತೆಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಇರ್ಸ್ಕೊಂಡು ಇರ್ಸ್ಕೊಳ್ಳಿ ಅಂತ ಹೇಳ್ತೀನಿ. ನಮಗೂ ಹೆಣ್ಮಕ್ಳವೆ. ಇವತ್ತು ನಿನ್ನ ಓಡಿಸ್ಬಿಡು ಅಂತ ಹೇಳೋಕ್ಕೆ ನನಗೆ ಮನ್ಸತ್ವೇ ಇಲ್ವಾ? ನೋಡ್ತೀನಿ, ನಿಮ್ಮ ಅತ್ತೆ ಮಾವನ ಕೊಟ್ಟು ಮಾತಾಡ್ತೀನಿ. ಇತ್ಕೊಂಡು ಹೋದರೆ ಅಲ್ಲಿ ಹೋಗು, ಅವ್ರೇನಾದ್ರು ಇರ್ಸ್ಕೊಳಕ್ಕಿಲ್ಲ ಹಂಗೆ ಹಿಂಗೆ ಅಂದರೆ ನಿಮ್ಮ ಅಪ್ಪನ ಮನೆ ನೀರು, ಇನ್ನೇನು ಮಾಡಿ?
ಅಷ್ಟನ್ನೇ ಮಾಡಿ ಬುದ್ಧಿ, ಅವ್ರು ಇರ್ಸ್ಕೊಳದ್ ಕಾಣೆ ಕತೆ. ಇರ್ಕೊಳ್ಳಿ ಬಿಡಿ ನಮ್ಮ ಮನೇಲೆಯ.
ಸದ್ಯಕ್ಕೆ ನೀನು ಹೋಗು, ನೀನು ನಿಮ್ಮ ಅಪ್ಪನ ಮನೇಲಿ ಇರು, ಸರಿಯಾ? ಆಮೇಲೆ ನಾನು ಅವ್ರು ಕೇಳ್ತೀನಿ, ಏನಾರೇ ಆಯಿತು ಇರ್ಸ್ಕೊತೀವಿ ಅಂದರೆ ಬೇಕಾದ್ರೆ ಅಲ್ಲಿ ಹೋಗಿ ಇತ್ಕೊಳ್ವೆ ಅವ್ನು ಬರಗಂಟ. ಇನ್ನೇನು ಮಾಡಿ?
ಸರಿ ಕಣ್ ಬುದ್ಧಿ, ಹಂಗೆ ಮಾಡಿ. ನಂಗೆ ನ್ಯಾಯ ಕೊಡ್ಸ್ಕೊಡ್ಬೇಕು. ನಾನು ಈ ಮಗಿನ ಕಟ್ಕೊಂಡು ಎಲ್ಲೋಗನೆ ಬುದ್ಧಿ.
ಇವತ್ತು ಮಾತಾಡೋದಲ್ಲ ಕಣಮ್ಮ, ಅವತ್ತು ಜ್ಞಾನ ಇರಬೇಕಾಗಿತ್ತು ನಿನಗೆ. ಇವತ್ತು ಏನು ಮಾತಾಡಿ ಏನು ಪ್ರಯೋಜನ ಹೇಳು? ಅವತ್ತು ನಿನಗೆ ತಿಳುವಳಿಕೆ ಜ್ಞಾನ ಇರಬೇಕಾಗಿತ್ತು. ಏನು ಮಾಡಿದ್ರೆ ಏನಾಯ್ತದೆ, ಎಂತಾಯ್ತದೆ? ಇವತ್ತು ಕಟ್ಕೊಂಡು ಗಂಡನ್ ಬಿಟ್ಬಿಟ್ಟು ಇನ್ನೊಬ್ಬನ ಜೊತೆ ಹೋದರೆ ನನ್ನ ಜೀವನ ಏನು? ಅವತ್ತು ಯೋಚನೆ ಮಾಡಬೇಕಾಗಿತ್ತು. ಇವತ್ತು ಕುತ್ಕೊಂಡು ಹತ್ರ ಏನು ಪ್ರಯೋಜನ? ಆಯಿತು ಹೋಗು, ಇನ್ನೇನು ಮಾಡಿ. ಇನ್ನೇನಪ್ಪ, ನಿನ್ನ ಮಗ ಸುಮಾರಾಗಿ ಮಾಡ್ಕೊ ಹೋದನಾ?
ಅಯ್ಯೋ ಬುದ್ಧಿ, ಅಂತೆ ಮಕ್ಕಳು ಊಟಕ್ಕೆ ಉಡ್ತಾರೋ ಆಸೆ ಸುಮ್ಕಿರಿ. ಏನು ಪ್ರಯೋಜನ ಇಲ್ಲ ಕಣ್ ಬುದ್ಧಿ, ಏನು ಪ್ರಯೋಜನ ಇಲ್ಲ. ಏನು ನಿಮ್ಮ ಕಷ್ಟ ಏನು, ನಿಮ್ಮ ಸುಖ ಏನು, ಉಂಡಿದ್ದೀರಾ ತಿಂದಿದ್ದೀರಾ? ನನ್ನ ಎರ್ತಿಗೆ ಬೇರೆ ಹುಷಾರಿಲ್ಲ ಕಣ್ ಬುದ್ಧಿ, ವಾರ ಆಯಿತು ಮನ್ಗಳೆ, ಬಾಯಿಗೆ ನೀರ ಬಿಟ್ಟಿಲ್ಲ. ಆದ್ರೂ ಒಂದು ಮಾತ, ಹೆಂಗಿದೀಯವ್ವ, ಹುಷಾರಾಗಿದೀಯವ್ವ, ಅವ್ರ ಇವ್ರ ಕೈಲೆಲ್ಲ ಹೇಳ್ ಕಳಿಸ್ತೇವಿ, ನಿಂಗೆ ಹುಷಾರಿಲ್ಲ ಹುಷಾರಿಲ್ಲ ಅಂದ್ಬಿಟ್ಟು. ಆದ್ರೂ ತಿರುಗಿ ಅವನು ಬಂದು ನೋಡ್ನಿಲ್ವಲ್ಲ ಬುದ್ಧಿ. ಮಕ್ಕಳು ಇಷ್ಟ್ರ ಮಟ್ಕುವೆ ದ್ವೇಷ ಕಟ್ಕೊಂಡು ಹೋಯ್ತಾರೆ ಅಂದರೆ ಹೆಂಗೆ ಮಾಡಬೇಕು ಹೇಳಿ ಮತ್ತೆ ನೀವೇ.
ಹ್ಞೂ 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 ಬಂಗಾರ ನೋಡ್ತಾ ಇಲ್ಲ.
ಇಲ್ಲ ಕಣಪ್ಪ, ಅದೇ ಇವಳ್ದು ಇವಳು ಕರ್ಕೊಬಂದು ಇರ್ಸ್ಕೊಂಡು ಒಂದು ಬಾಕ್ಲಲ್ಲಿ ಅದಕ್ಕೆ ನಾನು ತಿರ್ಗಾಡ್ಬೇಡ್ದು ಅಂದ್ಬಿಟ್ಟು ನಾವೇ ಅವಳು ಅವನೇ ಅವನೇ ಜಗಳಾಡ್ಕೊಂಡು ಕರ್ಕೊಂಡು ಹೋದ ಇರ್ತೀಯ. ಏನು ಮಾಡಿರಿ? ಹಾಗೆ ಹೆಂಗೋ ಹೋದ್ರು ಹೋದ್ರಿ ಅನ್ಕೊಂಡು ನಾವು ಇದ್ದೋ. ಈಗ ನಾನು ಎರ್ತಿ ಬೇರೆಯ ನೋಡ್ಬೇಕು ನೋಡ್ಬೇಕು ಅಂತ ಏನು ಕನ್ವರ್ಸ್ತಾ ಕುಂತವಳೆ. ಅವನು ಅವ್ರ ಇವ್ರ ಕೈ ಹೇಳ್ಕೊಂಡು ಸುರುವೆ ತಿರುಗಿ ನೋಡಿಲ್ಲ. ಹೆಂಗೋ ನಡಿಲಿ ಬುಡಿ ಬುದಿ, ಇರಾಗಂಟಿರೋದು ಸಾಯಕ್ ಸಾಯೋದು ಏನು ಪ್ರಯೋಜನ ಇಲ್ಲ ಕಂದ್ ಬುಡಿ ಬುದಿ. ಮಕ್ಳು ಮಕ್ಳು ಅನ್ನೋದು ನಾವು 12 20 ದೇವ್ರಿಗೆ ಹರಕೆ ಕಟ್ಕೊಳ್ಳೋದು.
ಮಕ್ಕಳಲ್ಲಿ ಅಂತ ಬೇಡಿ ಕಾಡಿ ಎತ್ಕೊಂಡ್ರು ತಾನೆ ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದು ಹೇಳಿ ನೀವೇ? ಮನೆಗಾಲದಲ್ಲಿ ಎತ್ತು ತಂದೆ ತಾಯಿನೂ ಸಾಕಾಯ್ಕಿಲ್ಲ ಅಂದಮೇಲೆ ಅಂತ ಮಕ್ಳು ಇದ್ದೇನು ಇಲ್ದೋದ್ರೇನು ಪಟೇಲಪ್ಪ? ನಮ್ಮ ಕಷ್ಟವ ಭಗವಂತನ ಪ್ರೀತಿ. ಇವಳು ನೋಡಿದ್ರೆ ಹಿಂಗೆ ಜೀವನ ಹಾಳು ಮಾಡ್ಕೊಂಡ್ಲು, ಅವು ನೋಡಿದ್ರೆ ಹೋಗಿ ಅದೆಲ್ಲೋ ಸೇರ್ಕೊಂಡು ಅವ್ರ ಅತ್ತೆ ಮನೆಗೆ ಹೋಗೋದು, ಅವ್ರ ಅತ್ತೆ ಮನೆ ಬತ್ಕಟ ಬಾಟ ಮಾಡ್ಕೊಡೋದು, ಅದೇ ಬದುಕು ಭಾಳ. ನಮ್ಮ ಮನೇಲಿ ಮಾಡ್ರೆ ನಾವು ಉದ್ದಾರ ಆಗಕ್ಕಾಯ್ಕಿಲ್ಲ ಬುದಿ. ಏನೋ ಮಾಡಲಿ, ಅವಕಾರಿಗೆ ಮಾನ ಮರುವುದಿಲ್ಲ. ಇನ್ನೊಬ್ರು ಮನೆ ಹಾಳು ಮಾಡ್ತಾ ಕುಂತವ್ರೆ. ಈಗ ಹೇಳ್ ಕಳಿಸ್ಬೋತ ನಮ್ಮ ಬುಂಡಿ. ಹೋಗಪ್ಪ ನಿಮ್ಮ ಅವ್ವ ಅಪ್ಪನ ಹೋಗಿ ನೋಡೋಗು ಮಾಡೋಗು, ಹೋಗಿ ಅವ್ರಿಗೆ ಬದುಕು ಬಾಳು, ನಿಮ್ಮ ಅವ್ವನಿಗೇನೋ ಹುಷಾರಿಲ್ವಂತೆ ಒಂದು ಹಾಸ್ಪಿಟ್ಲು ಗಿಸ್ಪಿಟ್ಲು ಕರ್ಕೊಂಡೋಗು ಅನ್ನೋದು ತಿಳುವಳಿಕೆ ಹೇಳ್ಕೊಡ್ಬೇಕಲ್ವಾ? ಅದನ್ನ ಬಿಟ್ಬಿಟ್ಟು ತಾಯಿ ಮುಂದೆ ಮಕ್ಕಳನ್ನ ಕರ್ಕ ಹೆಂಗೆ ಇರ್ಸ್ಕೊಬಿಟ್ಲು? ಏನು ಮನೆ ಹಳಿ ಮೈನಾಗ ಕಳ್ಸಿದ್ವ ನಾವು? ಹಾಂ.
ಅದು ನಿನ್ನ ಮಗನ ಜ್ಞಾನ ಇರಬೇಕು ಕಣಪ್ಪ, ನಿನ್ನ ಮಗನ ಜ್ಞಾನ ಇರಬೇಕು, ನಮ್ಮ ಅವ್ವ ಅಪ್ಪ ನೋಡಬೇಕು ಅಂತ. ಅವ್ರನ್ನ ಇವ್ರು ದೂರಿದ್ರೆ ಏನು ಪ್ರಯೋಜನ? ಈಗ ಸರಿ, ನನಗೋಸಿ ಕೆಲಸ ಅದೇ, ಹೋಗ್ಬಿಟ್ಟು ನಾನು ತಿರ್ಗಾಡ್ಕೊ ಹೋಯ್ತೀನಿ. ಹೋಗ್ಬಿಟ್ಟು ನಾನು ಹಿಂಗೆ ಬಂದವಳೆ ನಿನ್ನ ಸೊಸೆ, ನಿನ್ನ ಮಗ ಬಿಟ್ಬಿಟ್ಟು ಹೊಂಟೋಗಿದ್ದಾನಂತೆ, ಈಗ ಹೆಂಗೆ ಮಾಡೋದು ಹುಡುಗಿಯ ಇರ್ಸ್ಕೊಂಡಿರ ಹೆಂಗೆ ಏನು ಅಂತ ನಾನು ಅವ್ರು ಕೇಳ್ತೀನಿ. ಅವ್ರ ಬಾಯಲ್ಲಿ ಏನು ಬಂದದ್ದು ನೋಡ್ತೀನಿ. ಇನ್ನೂ ಊರಿಂದ ಹೊರ್ಗೆ ಹಾಕಿವಿ. ಈಗ ಇವಳು ಅಬ್ಬಳೆ ಒಂಟಿ ಹೆಣ್ಣ ಎಲ್ಲೋ ಇರು ಅಂತ ಹೇಳೋಕ್ಕೆ ನಮಗೂ ಮನ್ಸತ್ವ ಅದೇ. ಇತ್ಕೊಂಡು ಹೋಲಿ ಹೋಗಪ್ಪ ತಗಿ, ಇನ್ನೇನು ಮಾಡಿ. ಅವ್ರೇನಾರೇ ಕರ್ಕೊಂಡು ಇರ್ಸ್ಕೊತೀನಿ ನನ್ನ ಸೊಸೆ ನನ್ನ ಮೊಮ್ಮಗನ ಅಂದರೆ ಇರ್ಸ್ಕೊಬೋದು, ಇಲ್ಲ ಅಂದರೆ ಇಲ್ಲಿ ಅಲ್ಲೇ ಇರ್ಸ್ಕೊ, ಇನ್ನೇನು ಮಾಡಿ.
ಓ, ಇನ್ನೇನು ಮಾಡೋಕ್ಕಾಗದು ಬುದ್ಧಿ? ಈಗ ನಮ್ಮ ಮಕ್ಕಳನ್ನ ನಾವು ತೊಳ್ಬಿಡಕ್ಕಾಗದ, ಅವ್ರಿಗೇನೋ ಬೇಡ ಅಂದ್ರೆ ನಮಗೂ ಬೇಡ ಅನ್ನಕ್ಕಾಗದ ಬುದ್ಧಿ.
ಅಷ್ಟು ಮಾಡು, ನಾನು ತಿರ್ಗಾಡ್ಕೊಂಡು ಹೋಗ್ಬಿಟ್ಟು ಬರ್ತೀನಂತೆ.
ಸರಿ ಕಣ್ ಬುದ್ಧಿ, ಆಯಿತು, ಬರ್ತೀವಿ ಮತ್ತೆ.
ಸರಿ, ಹೋಗ್ಬಿಟ್ಟು ಬನ್ರಪ್ಪ. ಎಂತೆ ಮಗುವವ?
ಮಗ.
ಸರಿ ಆಯಿತು, ಸಾಕು ಚೆನ್ನಾಗಿ, ಇನ್ನೇನು ಮಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.